ಎಲ್ಲರಿಗೂ ನಮಸ್ತೆ ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇವತ್ತಿನ ತರಗತಿಯಲ್ಲಿ ನಾವು ವಿಜಾತೀಯ ಒತ್ತಕ್ಷರ ಪದಗಳು ವಿಜಾತೀಯ ಒತ್ತಕ್ಷರ ಪದಗಳು ಬ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ ಏನಿದು ವಿಜಾತೀಯ ಒತ್ತಕ್ಷರ ಗಳು ಟುಡೇಸ್ ಕ್ಲಾಸ್ ವಿಲ್ ಡಿಸ್ಕಸ್ ಅಬೌಟ್ ವಿಜಾತೀಯ ಒತ್ತಕ್ಷರ ಪದಗಳು ಎಕ್ಸಾಂಪಲನ್ನು ಕೊಟ್ಟು ವಿವರಿಸ್ತೇನೆ ನೋಡ್ಕೊಳ್ಳಿ ಸಜಾತೀಯ ಒತ್ತಕ್ಷರ ಅಂದರೆ ಹೋಮೋಪೋನಸ್ ಸಜಾತೀಯ ಒತ್ತಕ್ಷರಗಳು ಅಂದರೆ ಅಕ್ಕ ಫಾರ್ ಎಕ್ಸಾಂಪಲ್ ಅಕ್ಕ ಕ ಅಂಡರ್ ದಟ್ ಕ ಕಾನ್ಸೋನೆಂಟ್ ಏನಿದು ಅಕ್ಕ ಇದು ಸಜಾತೀಯ ಒತ್ತಕ್ಷರಗಳಲ್ಲಿ ಬರುತ್ತೆ ಅಕ್ಕ ಅಂದರೆ ಸಜಾತೀಯ ಇವತ್ತಿನ ತರಗತಿಯಲ್ಲಿ ನಾವು ವಿಜಾತೀಯ ಒತ್ತಕ್ಷರಗಳು ಅಂದರೆ ಒನ್ ಕ್ಯಾರೆಕ್ಟರ್ ಅಂಡರ್ ದ್ಯಾಟ್ ದ ಡಿಫ್ರೆಂಟ್ ಒನ್ ಕ್ಯಾರೆಕ್ಟರ್ಸ್ ಕಾನ್ಸೋನೆಂಟ್ಸ್ ಫಾರ್ ಎಕ್ಸಾಂಪಲ್ ಸಿ ಅಕ್ಷರ ಅಕ್ಷರ ಕ ಅಂಡರ್ ದ್ಯಾಟ್ ಶ ಕಾನ್ಸೋನೆಂಟ್ ಅಕ್ಷರ ಏನಿದು ಎ ಕೆ ಎಸ್ ಎಚ್ ಎ ಆರ್ ಅಕ್ಷರ ಅಕ್ಷರ ಮೀನ್ಸ್ ಕ್ಯಾರೆಕ್ಟರ್ಸ್ ಲೆಟರ್ಸ್ ಓಕೆ ಲೆಟರ್ಸ್ ಅಕ್ಷರ ನೋಡಿ ನೆಕ್ಸ್ಟ್ ಒನ್ ದಿವ್ಯ ವಾ ಅಂಡರ್ ದ್ಯಾಟ್ ದಟ್ ಯಾನ್ಸೋನೆಂಟ್ ದಿವ್ಯ ದಿವ್ಯಾ ನೇಮ್ ವ ಅಂಡರ್ ದಟ್ ಯ ಕಾನ್ಸೋನೆಂಟ್ ದಿವ್ಯಾ ವಿಜಾತೀಯ ಒತ್ತಕ್ಷರಗಳು ದಿವ್ಯ ನೆಕ್ಸ್ಟ್ ಒಂದು ಕಾವ್ಯ ವಿಜಾತೀಯ ಒತ್ತಕ್ಷರಕ್ಕೆ ಎಕ್ಸಾಂಪಲ್ಸ್ ಖಡ್ಗ ಡ ಅಂಡರ್ ದಟ್ ಗ ಕಾನ್ಸೋನೆಂಟ್ ಸಾಲ್ಡ್ ಖಡ್ಗ ಮೀನ್ಸ್ ವಾಟ್ ಸ್ವಾಲ್ಡ್ ನೆಕ್ಸ್ಟ್ ಒನ್ ರಕ್ತ ರಕ್ತ Means blood. andre Blood. Ka under that ta consonant. One consonant, like one uh, word under that, the different one consonant is called vijati Double consonants having two categories. ಫಸ್ಟ್ ಒನ್ ಈಸ್ ಸಜಾತಿಯ ಒತ್ತಕ್ಷರ ಹೋಮ ಸೆಕೆಂಡ್ ಒನ್ ಈಸ್ ವಿಜಾತಿಯ ಒತ್ತಕ್ಷರಗಳು ಸಜಾತಿಯ ಒತ್ತಕ್ಷರಗಳು ಮೀನ್ಸ್ ಒನ್ ಒನ್ ವರ್ಡ್ ಅಂಡರ್ ದಟ್ ದ ಸೇಮ್ ಕಾನ್ಸೋನೆಂಟ್ ವಿಜಾತಿಯ ಒತ್ತಕ್ಷರಗಳು ಮೀನ್ಸ್ ಒನ್ ಕ್ಯಾರೆಕ್ಟರ್ ಅಂಡರ್ ಅಂಡರ್ ದಡ್ ದ ಡಿಫ್ರೆಂಟ್ ಒನ್ಸ್ ಕಾನ್ಸೋನೆಂಟ್ ವಿ ಯೂಸಿಂಗ್ ದಟ್ ಈಸ್ ಕಾಲ್ಡ್ ಆಸ್ ವಿಜಾತಿಯ ಒತ್ತಕ್ಷರಗಳು ಫಾರ್ ಎಕ್ಸಾಂಪಲ್ಸ್ ಖಡ್ಗ ರಕ್ತ ದೆನ್ ಕಾವ್ಯ ದಿವ್ಯ ರಮ್ಯಾ ಆರ್ ಆಲ್ ದ ವಿಜಾತಿಯ क्षर खड रक्त थर्ड वन पत्र पत्र अंडर त्र पत्र पत्र लेटर पत्र खड्ग ರಕ್ತ ಪತ್ರ ರಮ್ಯ ಮಾ ಅಂಡರ್ ದಟ್ ಯಾ ಕಾನ್ಸೋನೆಂಟ್ ನೇಮ್ ರಮ್ಯ ನೇಮ್ ಖಡ್ಗ ರಕ್ತ ಪತ್ರ ರಮ್ಯ ನನ್ನ ಈ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್